ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಈ ಭಾಗದ ಜನತೆಯ ಬಹುದಿನಗಳ ರೈಲು ಸಂಚಾರ ಬೇಡಿಕೆ ಈಡೇರುವ ಕಾಲ ಸನ್ನಿಹಿತವಾಗಿದೆ. ಹೌದು ಸ್ನೇಹಿತರೆ, ಮೇ 10ರಂದು ಗದಗವಾಡಿ ಮಾರ್ಗದ ಕುಷ್ಟಗಿಯಿಂದ ಹುಬ್ಬಳ್ಳಿಗೆ ರೈಲು ಓಡಾಟಕ್ಕೆ ಅಧಿಕೃತವಾಗಿ ಚಾಲನೆ ಸಿಗಲಿದೆ ಎಂದು ವಿಧಾನಸಭಾ ವಿರೋಧ ಪಕ್ಷದ ಮುಖ್ಯ ಸಚೇತಕ ಹಾಗೂ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ಕುಷ್ಟಗಿ ನಗರದ ತಮ್ಮ ಶಾಸಕರ ಕಾರ್ಯಾಲಯದಲ್ಲಿ ಶುಕ್ರವಾರ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ಕೇಂದ್ರ ರೈಲ್ವೆ ಹಾಗೂ ಜಲಶಕ್ತಿ ರಾಜ್ಯ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ ಅವರು ಇಂದು ತಮಗೆ ಖುದ್ದು ಫೋನ್ ಮಾಡಿ ತಿಳಿಸಿದ್ದಾರೆ. ಮೇ 10 ಶನಿವಾರ ಕುಷ್ಟಗಿ ರೈಲು ನಿಲ್ದಾಣ ಉದ್ಘಾಟನೆ ನೆರವೇರಿಸಿ ಕುಷ್ಟಗಿಯಿಂದಲೇ ಕುಷ್ಟಗಿ-ಹುಬ್ಬಳ್ಳಿ ರೈಲು ಸಂಚಾರಕ್ಕೆ ಚಾಲನೆ ನೀಡುವುದಾಗಿ ಖಚಿತಪಡಿಸಿದ್ದಾರೆ ಎಂದು ಹೇಳಿದರು. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರಿಗೂ ಸಹ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದು, ಅವರು ಪಾಲ್ಗೊಳ್ಳುವ ಭರವಸೆ ನೀಡಿದ್ದಾರೆ. ಕೊಪ್ಪಳ ಲೋಕಸಭಾ ಸಂಸದ ಸೇರಿ ಜಿಲ್ಲೆಯ ಎಲ್ಲ ವಿಧಾನಸಭಾ ಕ್ಷೇತ್ರಗಳ ಶಾಸಕರು, ಸ್ಥಳೀಯ ಜನಪ್ರತಿನಿಧಿಗಳು, ಹಿರಿಯ ಮುಖಂಡರನ್ನು ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಗುತ್ತದೆ ಎಂದರು. ಕುಷ್ಟಗಿಯಿಂದಲೇ ರೈಲ್ವೆ ಸಂಚಾರಕ್ಕೆ ಉದ್ಘಾಟನೆ ನೆರವೇರಬೇಕು ಎಂಬ ಬಹುದಿನಗಳ ಬೇಡಿಕೆ ಈಡೇರುತ್ತಿರುವುದು ತಮಗೆ ತುಂಬಾ ಸಂತಸ ತಂದಿದೆ ಎಂದ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರು, ಗದಗವಾಡಿ ರೈಲ್ವೆ ಮಾರ್ಗದ ತಳಕಲ್ನಿಂದ ಕುಕನೂರು, ಯಲಬುರ್ಗಾ, ಕುಷ್ಟಗಿವರೆಗೆ 58 ಕಿಲೋಮೀಟರ್ ವರೆಗೆ ಕಾಮಗಾರಿ ಪೂರ್ಣಗೊಂಡಿದೆ. ಈ ರೈಲ್ವೆ ಮಾರ್ಗ ಮುಂಬೈ ಕರ್ನಾಟಕದಿಂದ ಕಲ್ಯಾಣ ಕರ್ನಾಟಕಕ್ಕೆ ನೇರ ರೈಲು ಸಂಪರ್ಕ ಕಲ್ಪಿಸುವ ಯೋಜನೆಯಾಗಿದೆ. ಹುಬ್ಬಳ್ಳಿ, ಗದಗ, ಯಲಬುರ್ಗಾ, ಕುಕನೂರು, ಕುಷ್ಟಗಿ, ಮುದ್ಗಲ್, ಲಿಂಗಸುಗೂರು, ಹಟ್ಟಿ, ಚಿನ್ನದಗಣಿ, ಸುರಪುರ, ಶಹಾಪುರದಿಂದ ವಾಡಿವರೆಗಿನ ಈ ಮಾರ್ಗವು ಮುಂದಿನ ದಿನಗಳಲ್ಲಿ ವಾಣಿಜ್ಯ ರೈಲ್ವೆ ಮಾರ್ಗಗಳಿಗೆ ಸಂಪರ್ಕ ಕೊಂಡಿಯಾಗಲಿದೆ. ಜೊತೆಗೆ ಗದಗವಾಡಿ ರೈಲು ಲೈನ್ನಿಂದ ಈ ಭಾಗದ ಅಭಿವೃದ್ಧಿಗೆ ಅನುಕೂಲವಾಗಲಿದೆ ಎಂದರು. ಅದೇ ರೀತಿ ಕುಷ್ಟಗಿ ಮಾರ್ಗವಾಗಿ ಮತ್ತೊಂದು ನರಗುಂದ ಘಟಪ್ರಭಾ ನೂತನ ರೈಲ್ವೆ ಮಾರ್ಗಕ್ಕೂ ಬೇಡಿಕೆ ಇದ್ದು, ಈ ಕುರಿತು ಅಂದು ನಡೆಯುವ ಕಾರ್ಯಕ್ರಮದಂದು ಸಚಿವರಿಗೆ ಮನವಿ ಪತ್ರ ಸಲ್ಲಿಸಿ ಒತ್ತಾಯಿಸಲಾಗುತ್ತದೆ. ಹೊಸ ಮಾರ್ಗವನ್ನು ಸಹ ಸಚಿವರು ಕಲ್ಪಿಸಿಕೊಡುತ್ತಾರೆ ಎಂಬ ಆಶಾಭಾವನೆ ಇದೆ. ನಮ್ಮ ಭಾಗದ ಯುವ ಮುಖಂಡ ಬಸವರಾಜ್ ಕ್ಯಾವಟರ್ ಅವರೂ ಸಹ ಬೆಂಗಳೂರು ಮತ್ತು ದೆಹಲಿಗೆ ತೆರಳಿ ಕೇಂದ್ರ ಸಚಿವರುಗಳನ್ನು ಪದೇ ಪದೇ ಭೇಟಿಯಾಗಿ ರೈಲ್ವೆ ಓಡಾಟಕ್ಕೆ ಚಾಲನೆ ಸೇರಿದಂತೆ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಈ ಭಾಗಕ್ಕೆ ಒದಗಿಸಬೇಕು ಎಂಬ ಒತ್ತಾಯ ಮತ್ತು ಮನವಿಗಳನ್ನು ಸಲ್ಲಿಸಿ ಶ್ರಮಿಸಿದ್ದಾರೆ. ಸಚಿವ ಸೋಮಣ್ಣ ಅವರು ಸ್ಪಂದಿಸಿ ಡಾಕ್ಟರ್ ಬಸವರಾಜ್ ಅವರಿಗೂ ಫೋನ್ ಕರೆ ಮಾಡಿ ಉದ್ಘಾಟನಾ ದಿನಾಂಕ ಸೂಚಿಸಿದ್ದಾರೆ ಎಂದು ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ತಿಳಿಸಿದರು.
ಹೇಳಕ್ಕೆ ಕರೆಸಿ.
ಗದಗವಾಡಿ ರೈಲ್ವೆಯ ಅದೇನು ಪ್ರಾರಂಭೋತ್ಸವ ಕಾರ್ಯಕ್ರಮ ಇಲ್ಲಿ ಆಗಬೇಕು ಅಂತಕ್ಕಂಥದ್ದು ನಾವು ಮಾತಾಡ್ಕೊಂಡಿದ್ವಿ, ತೀರ್ಮಾನ ಮಾಡಿದ್ವಿ. ಅದರಂತೆ ಇವತ್ತು ಮಾನ್ಯ ಕೇಂದ್ರ ಸಚಿವರಿಗೆ ಮಾತನಾಡಿ ಪತ್ರದ ಮೂಲಕನೂ ಕೂಡ ಬರೆದು ಇಲ್ಲೇ ಕುಷ್ಟಗಿಯಲ್ಲಿ ಮಾಡಬೇಕು, ಯಾಕಂದ್ರೆ ಭಾಳ ವರ್ಷದ ಕನಸು ಇವತ್ತು ಈಡೇರಿದೆ, ಅದನ್ನು ಇಲ್ಲೇ ಕಾರ್ಯಕ್ರಮ ಮಾಡಬೇಕು ಅಂತಕ್ಕಂಥದ್ದನ್ನು ಅವ್ರು ಕೇಳ್ಕೊಂಡಿದ್ವಿ. ಇವತ್ತು ಕೇಂದ್ರ ರೈಲ್ವೆ ಸಚಿವರು, ರಾಜ್ಯ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ಣ ಸಾಹೇಬ್ ಈಗ ನನಗೆ ಒಂದು ತಾಸಿನಿಂದ ಮಾತನಾಡಿ 10ನೇ ತಾರೀಕಿಗೆ ಕಾರ್ಯಕ್ರಮವನ್ನು ಫಿಕ್ಸ್ ಮಾಡಿದ್ವಿ. ಕಾರ್ಯಕ್ರಮ ಮಾಡಿ ಅಂತಕ್ಕಂಥ ಸೂಚನೆಯನ್ನು ಕೊಟ್ಟಿದ್ದಾರೆ. ಅವತ್ತು ಜೋಶಿ ಅವ್ರನ್ನು ಕೂಡ, ಪ್ರಹ್ಲಾದ್ ಜೋಶಿ ಅವ್ರನ್ನು ಕೂಡ ನಾವು ಹೇಳಿದ್ವಿ. ಆಯಿತು, ಟೈಮ್ ನನಗೆ ನಿಮ್ಗೆ ಹೇಳ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿದರೆ ಅವರು ಕರಿತಕ್ಕಂಥ ವ್ಯವಸ್ಥೆ ಮಾಡಿದ್ವಿ. ಮತ್ತು ಇಲ್ಲಿಯ ಸಂಸದರು ಮತ್ತು ಸ್ಥಳೀಯ ಈ ಜಿಲ್ಲೆಯ ಶಾಸಕರು ಮತ್ತು ಹಿರಿಯ ಮುಖಂಡರನ್ನು ಕೂಡ ಕರಿತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ಭಾಳ ದಿವಸಗಳಿಂದ ನಾವೇನು ಅಂದ್ಕೊಂಡಿದ್ವಿ ಇಲ್ಲಿ ಆಗಬೇಕು ಅಂತಕ್ಕಂಥದ್ದನ್ನು, ಆ ಕೆಲಸ ಇವತ್ತು ನೆರವೇರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಭಾಳ ಸಂತಸವನ್ನು ತಂದಿದೆ. ಈ ಭಾಗದ ಜನರಿಗೆ ಸಂಪರ್ಕದ ಜೊತೆಗೆ ದಾಸ್ತಾನು ಕೂಡ ವಿಲೇವಾರಿ ಆಗ್ತಕ್ಕಂಥ ಕೆಲಸ ಆಗ್ತಕ್ಕಂಥ ನಿಜವಾಗ್ಲೂ ಭಾಳ ಸಂತೋಷ. ಮತ್ತು ಇನ್ನೊಂದು ಏನು ಘಟಪ್ರಭಾ, ಇದಕ್ಕೆ ನಾವು ರೈಲ್ವೆಗೆ ಇನ್ನೊಂದು ಆಗಬೇಕು, ಇದನ್ನು ಮಾಡಿ ಅಂತಕ್ಕಂಥದ್ದನ್ನು ಕೇಳಿದ್ವಿ. ಅವತ್ತು ಅದನ್ನು ಕೂಡ ಬೇಡಿಕೆ ನೀಡ್ತೇವೆ ಸಚಿವರು ಬಂತಕ್ಕಂಥ ಸಂದರ್ಭದಲ್ಲಿ. ಅದು ಕೂಡ ನಮಗೆ ಮಾಡಿಕೊಡ್ತಾರೆ ಅಂತಕ್ಕಂಥ ಆಶಾಭಾವನೆ ಇದೆ. ಒಟ್ಟಾರೆ ಹೆಚ್ಚು ಹೆಚ್ಚು ಕೇಂದ್ರ ಸರ್ಕಾರದ ಯೋಜನೆಗಳು ಈ ಭಾಗಕ್ಕೆ ತಲುಪಬೇಕು ಅಂತಕ್ಕಂಥದ್ರಲ್ಲಿ ನಾವು ಏನು ಮನವಿ ಮಾಡ್ಕೊಳ್ತೀವಿ ಅದಕ್ಕೆ ಸ್ಪಂದಿಸ್ತಕ್ಕಂಥ ಕೆಲಸ ಖಂಡಿತವಾಗಿ ಸಚಿವರು ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ. ಇದರಲ್ಲಿ ಮಾನ್ಯ ನಮ್ಮ ಡಾಕ್ಟರ್ ಬಸವರಾಜ್ ಅವರು ಭಾಳ ಸಲ ಓಡಾಡಿ ಡೆಲ್ಲಿಗೆ ಹೋಗಿ ಬಂದಿದ್ದಾರೆ ಮತ್ತು ಬೆಂಗಳೂರವರು ಸಚಿವರ ಮನೆಯಲ್ಲೂ ಕೂಡ ಭೇಟಿ ಮಾಡಿದ್ದಾರೆ. ಇಲ್ಲಿ ಆಗೋದಕ್ಕೆ ಅವರು ಕೂಡ ಭಾಳಷ್ಟು ಶ್ರಮಪಟ್ಟು ಕೆಲಸವನ್ನು ಮಾಡಿದ್ದಾರೆ. ಅವರು ಕೂಡ ಇವತ್ತು ಮುಂಜಾನೆ ಫೋನ್ ಮಾಡಿ ಅವ್ರು ಹೇಳಿದ್ರಂತೆ, ಡಾಕ್ಟರ್ ಬಸವರಾಜ್ ಕೂಡ ಫೋನ್ ಮಾಡಿದ್ರಂತೆ, ಇವರು ಮಿನಿಸ್ಟ್ರು ನನಗೂ ಮಾಡಿದ್ದಾರೆ, ಅವ್ರಿಗೂ ಮಾಡಿದ್ದಾರೆ, ಬರ್ತೀನಿ ಅಂತಕ್ಕಂಥದ್ದನ್ನು ಹೇಳಿದರೆ. ಹಾಗಾಗಿ 10ನೇ ತಾರೀಕಿಗೆ ಒಂದು ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಿ ಚಾಲನೆ ಕೊಡ್ತಕ್ಕಂಥ ಕೆಲಸ ಮಾಡ್ತೇವೆ.
ಸರ್, ಇವಾಗ ನಿನ್ನೆ
ಸರ್, ಹುಬ್ಬಳ್ಳಿ
ಸಂಸದರು ಭೇಟಿ ನೀಡಿದ್ರು. ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಕರೆಸ್ತಾ.
ಗೊತ್ತಿಲ್ಲ.
ಮತ್ತು CM ಅವ್ರನ್ನ ಇನ್ವೈಟ್ ಮಾಡೋದು?
ಇಲ್ಲ, ನಾವು ರಾಜ್ಯ ಸರ್ಕಾರದಿಂದ ಇದು ಮಾಡಿಲ್ಲ. ಬಟ್ ಅವನು ಎಲ್ಲರೂ ಇಲ್ಲಿ ಕರಿತೀವಿ. 10ನೇ ತಾರೀಕಿಗೆ ಫಿಕ್ಸ್ ಆಗಿದೆ. ಅವ್ರಿಗೆ ಯಾರು ಸಂಸದ ಕರೆಸ್ತೀವಿ ಅಂದ್ರೆ ನಮ್ದೇನು ಪ್ರಶ್ನೆ ಇಲ್ಲ. ಅವತ್ತು 10ನೇ ತಾರೀಕು ಕರೆಸ್ಬೋದು ಅವ್ರನ್ನ. ಅದ್ರಲ್ಲಿ ಎರಡು ಮಾತೇನಿದೆ? ಅವ್ರು ಇನ್ನೂ ಬಂದು ಅವರು ಇನ್ನೂ ಚಲೋ ಆಗುತ್ತೆ.
ಇದು ಕುಷ್ಟಗಿಯಿಂದನೇ ಚಾಲನೆ ಪಕ್ಕ ಆಗಿದೆ.
ಪಕ್ಕ ಪಕ್ಕ.
ಸ್ಟಾರ್ಟಿಂಗ್ ಹುಬ್ಳಿ.
ದೂರವಾಣಿಯ ಮೂಲಕ ಮೌಖಿಕವಾಗಿ ಇದೀಗ ತಾನೇ ಮಾತಾಡಿದ್ದಾರೆ. ಮಾತಾಡಿದ ಮೇಲೆ ನಿಮ್ಗೆ ಕರೆಸಿ.
ಸ್ಟಾರ್ಟಿಂಗ್ ಹುಬ್ಳಿ ಅಷ್ಟೇ.
ಹ್ಞೂ.
ಸ್ಟಾರ್ಟಿಂಗ್ ಕುಷ್ಟಗಿಯಿಂದ ಹುಬ್ಳಿ ಅಷ್ಟೇ.
ಹುಬ್ಬಳ್ಳಿ, ಕುಷ್ಟಗಿ, ಹುಬ್ಬಳ್ಳಿ. ಆಮೇಲೆ ಬೇರೆ ಬೇರೆ ಎಲ್ಲಿ ಹಾಕಬೇಕು ಅನ್ನೋದ್ರ ಬಗ್ಗೆ ಮಾಡ್ಕೊಂಡು ಒಟ್ಟಾರೆ ಈ ಸರಾಗವಾಗಿ ನಡೆಯೋದಕ್ಕೆ ಏನು ಮಾಡಬೇಕು ಅದು ಮಾಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ.
ಹ್ಞೂ.